ಯಾವಾಗ ನೂರಾರು ಜನ ಉದಾರಹೃದಯರಾದ ಸ್ತ್ರೀಪುರುಷರು ಜೀವನದ ಸುಖವನ್ನು ಅನುಭವಿಸಬೇಕೆಂಬ ಆಸೆಯೆಲ್ಲವನ್ನೂ ತೊರೆದು ಬಡತನ ಮತ್ತು ಅಜ್ಞಾನಕೂಪದಲ್ಲಿ ದಿನೇ ದಿನೇ ಆಳ ಆಳಕ್ಕೆ ಮುಳುಗುತ್ತಿರುವ ನಮ್ಮ ನಾಡಿನ ಲಕ್ಷಾಂತರ ಜನರ ಹಿತಕ್ಕೋಸುಗವಾಗಿ ಆತುರರಾಗಿ ಕೈಲಾದ ಮಟ್ಟಿಗೆ ಕಷ್ಟಪಡುವರೋ ಆಗ ಮಾತ್ರ ಭರತಖಂಡ ಮೇಲೇಳುವುದು.
ದಾನಕ್ಕಿಂತ ಮಿಗಿಲಾದ ಧರ್ಮವಿಲ್ಲ. ಯಃಕಶ್ಚಿತ್ ಹುಳುಗಳಂತೆ ಬದುಕಿ ಸಾಯುವುದಕ್ಕಿಂತ ಸತ್ಯವನ್ನು ಸಾರುತ್ತ ಕರ್ತವ್ಯಕ್ಷೇತ್ರದಲ್ಲಿ ಮಡಿಯುವುದು ಪರಮೋತ್ಕೃಷ್ಟವಾದುದು.
ನಿಜವಾದ ಯಶಸ್ಸನ್ನು, ನಿಜವಾದ ಆನಂದವನ್ನು ಪಡೆಯಲು ಅಗತ್ಯವಾದ ಮಹಾರಹಸ್ಯವಿದು. ಯಾರು ಪ್ರತಿಫಲವನ್ನು ಅಪೇಕ್ಷಿಸುವುದಿಲ್ಲವೋ, ಪೂರ್ಣ ನಿಸ್ವಾರ್ಥಪರರೋ ಅವರೇ ಹೆಚ್ಚು ಯಶಸ್ವಿ ವ್ಯಕ್ತಿಗಳು. ನಾವು ಸಂತೋಷವಾಗಿರಬೇಕಾದರೆ ಬಹಳ ಸುಲಭವಾದ ಮಾರ್ಗವೇ ಉಳಿದವರನ್ನು ಸಂತೋಷದಲ್ಲಿರುವಂತೆ ಮಾಡುವುದು. ಆಳಾಗಬಲ್ಲವ ಅರಸನಾಗಬಲ್ಲ. ಭಗವಂತನನ್ನು ಹಲವು ರೂಪಗಳಲ್ಲಿ ಪೂಜಿಸುವುದಕ್ಕೆ ನಮಗೆ ಅವಕಾಶ ದೊರಕಿಸಿರುವುದು ನಮ್ಮ ಮಹಾಪುಣ್ಯ. ಶ್ರದ್ಧೆಯನ್ನಿಡು, ಧೈರ್ಯವನ್ನು ಪಡೆ, ಆತ್ಮಜ್ಞಾನವನ್ನು ಹೊಂದು, ಇತರರ ಕಲ್ಯಾಣಕ್ಕಾಗಿ ನಿನ್ನ ಜೀವನವನ್ನು ಬಲಿದಾನ ಮಾಡು. ಇದೇ ನನ್ನ ಅಭೀಷ್ಟ ಮತ್ತು ಆಶೀರ್ವಾದ. ನನ್ನ ಬುದ್ಧಿವಾದವನ್ನು ಕೇಳಿ. ನೀವು ಉನ್ನತ ಶಿಕ್ಷಣ ಮುಗಿಸಿದ ಮೇಲೆ ಇತರರ ಸೇವೆಗಾಗಿ ನಿಮ್ಮ ಬಾಳನ್ನು ಮೀಸಲಾಗಿಡಿ. ನನ್ನ ಮಾತನ್ನು ನಂಬಿ, ಧನ ಕನಕಗಳಿಂದ ತುಂಬಿದ ಇಡೀ ಬೊಕ್ಕಸ ನಿಮ್ಮ ಅಧೀನದಲ್ಲಿದ್ದಾಗ ಆಗುವ ಸಂತಸಕ್ಕಿಂತಲೂ ಅಪಾರವಾದ ಹರ್ಷ ನಿಮಗೆ ಇದರಿಂದ ಉಂಟಾಗುವುದು.